ಪ್ರೇಮಮ್ಮ, ಪ್ರೇಮಮ್ಮ, ಏ ಇದ್ದಂಗೆ ಇಲ್ಲ ಕಣೆ, ಅವ್ರು ಎತ್ತಾಗ ಹೋದಂಗೆ ಆತು ಕಣೆ ಗಂಗಿ. ಅದೇ ನನಗೂ ಗೊತ್ತಾಗ್ತಿಲ್ಲ, ಪ್ರೇಮಮ್ಮ ಇದ್ದಿದ್ರೆ ಇಟ್ಟೊತ್ತಿಗೆ ಹೊರಗೆ ಬರೋದು. ಹ್ಞೂ, ಯಾಕೋ ಬರಲಿಲ್ಲಲ್ಲ ಹೊರಗೆ ಅಂತ ನೋಡ್ತಿದ್ದೀನಿ. ಇದ್ದಿದ್ರೆ ಬರೋರು ಹೇಳಿ, ಎತ್ತಾಗ ಹೋದಂಗೆ ಆತು. ನೆನ್ನೆ ಎಲ್ಲೋ ಕಾರ್ ತಗೊಂಡು ಹೋದಂಗೆ ಆತಮ್ಮ, ತಿರ್ಗಾ ಅದ್ರಾಗೆ ಬಂದರು ರಾತ್ರಿ, ಬೆಳಿಗ್ಗೆನೂ ಎಲ್ಲೋ ಹೋದಂಗೆ ಆತು ಕಣೆ. ಆಗ ನೋಡಲ್ಲಿ ಚಂದ್ರಪ್ಪ ಬತ್ತಾವನೆ. ಅದು ಎಲ್ಲಿಗೆ ಹೋಗಿ ತಮ್ಮಣ್ಣಿ ಅಂತ ಕೇಳಿದ್ರೆ ಆಯ್ತನೇ ಹೇಳ್ತಾನೆ. ಏನಪ್ಪ ಚಂದ್ರಣ್ಣ, ಮನೆಗೆ ಯಾರು ಇಲ್ವೇನು? ಪ್ರೇಮಮ್ಮ ಪ್ರೇಮಮ್ಮ ಅಂತ ಅವಾಗಿಂದ ಇಲ್ಲಿ ನಿಂತ್ಕೊಂಡು ಕೂಗ್ತಿದ್ದೀವಿ, ಯಾರು ಮಾತಾಡ್ತಿಲ್ಲ, ಎತ್ತಗನ ಹೋಗಿಗ್ಯಾರೇನಪ್ಪ? ಇಲ್ವೇನು ಚಂದ್ರಪ್ಪ?
ಇಲ್ಲ ಕಣಜ್ಜಿ, ಎಲ್ಲರೂ ಹಿರಿಯೂರು ಹಾಸ್ಪಿಟ್ಲಿಗೆ ಹೋಗ್ಯಾರ ಕಣಜ್ಜಿ.
ಅಯ್ಯೋ ರಾಮ್ವೆ, ಯಾರಿಗಾನ ಚಂದಕ್ಕಿರ್ಲಿಲ್ಲೇನಪ್ಪ? ಏನಾಗಿತ್ತು? ಯಾರಿಗೆ ಚಂದಕ್ಕಿಲ್ಲ? ಹಾಸ್ಪಿಟ್ಲಿಗೆ ಹೋಯ್ದ್ರೆ ಅದಕ್ಕೆ ರಾತ್ರಿ ನಿಮ್ಮ ಅಂತಕ್ಕೆ ಬಂದು ನಿಂತ್ಕೊಂಡಿದ್ದಂಗಿತ್ತಲ್ಲೇ, ತಿರುಗಿ ರಾತ್ರಿ ಅದ್ರಾಗೆ ಬಂದಂಗೆ ಬಂದು ಬೆಳಗ್ಗೆ ಬಸ್ಸಿಗೆ ಹೋದಂಗೆ ಆತಪ್ಪ. ಯಾರಿಗೆ ಚಂದಕ್ಕಿಲ್ಲಪ್ಪ? ಎಲ್ಲಿಗೆ ಹೋಯ್ದ್ರಿ? ಯಾವ ಹಾಸ್ಪಿಟ್ಲಿಗೆ ಹೋಯ್ದ್ರಿ?
ನಮ್ಗೆ ಯಾರಿಗೂ ಏನೂ ಆಗಿಲ್ಲ ಕಣಜ್ಜಿ, ಘನವಾಗೇ ಇದ್ದೀವಿ. ನಮ್ಮ ಅಮ್ಮಣ್ಣಿ ಗಂಗಮ್ಮನೇನೆ ಹ್ಞೂ ಬೈಕಿನ ಚಕ್ರಕ್ಕೆ ವೇಲ್ ಸಿಕ್ಕಾಕೊಂಡು ಬಿದ್ದಿತ್ತು ಕಣಜ್ಜಿ, ಅದಕ್ಕೆ ಹಾಸ್ಪಿಟ್ಲಾಗಿದ್ದರು, ಹೋಗಿದ್ವಿ ಕಣಜ್ಜಿ.
ಓ ಹೌದೇನು, ಅದಕ್ಕೇನೆ ಯಾರು ಮಂತಾಗಿಲ್ಲ, ಎಲ್ಲರೂ ಹೋಗ್ಯಾರೆ ಪಾಪ. ಹೆಂಗೈತಪ್ಪ ಅಮ್ಮಣ್ಣಿ? ಏನೇನೋ ಪೆಟ್ಕಿಟ್ ಆಗೈತೇನು? ಹ್ಞೂ
ಹ್ಞೂ, ಗಂಗಗೆ ಒಂದಿಟ್ಟು ಪೆಟ್ಟಾಗೈತೆ ಕಣಜ್ಜಿ, ಮಗಂಗೂನು ಗಂಡಂಗೂ ಏನೂ ಆಗಿಲ್ಲ. ಹ್ಞೂ, ಅವರಿಬ್ಬರು ಚೆನ್ನಾಗಿದ್ದಾರೆ. ನನ್ನ ಅಳಿಯಂದ್ರು ಮೊಮ್ಮಗ ಒಂದಿಟ್ಟು ಸಣ್ಣ ಪುಟ್ಟ ಅಲ್ಲಿ ಇಲ್ಲಿ ತರ್ಕೊಂಡೈತೆ ಅಷ್ಟೇ. ನಮ್ಮ ಗಂಗುಗೆ ಒಂದಿಟ್ಟು ಪೆಟ್ಟಾಗೈತೆ ಕಣಜ್ಜಿ, ಇನ್ನೂ ಒಂದು ಸ್ವಲ್ಪ ದಿನ ರೆಸ್ಟ್ ತಗೋಬೇಕು ಅಂತ ಹೇಳೋರೆ.
ಅಯ್ಯೋ ರಾಮ್ವೆ, ಎಂಥ ಕೆಲಸ ಆಗೈತೆ ನೋಡು, ಎಂಥ ಒಳ್ಳೆ ಹುಡುಗಿ ಯಾಕೆ ಹಿಂಗೆ ಆತಾತು? ಅಲ್ಲಪ್ಪಯ್ಯ, ಬೈಕ್ನಾಗ ಹೋಗ್ಬೇಕಾದ್ರೆ ಒಂದಿಟ್ಟು ನೋಡ್ಕೊಂಡು ಹೋಗಬೇಕು. ನಮ್ಮ ಗಂಗಮ್ಮ ಅಂಥದಂತ ಹೇಳಿಲ್ಲ, ಏನೋ ಆಗ್ಬೇಕಂತ ಹಣೆ ಬರ್ದಾಗಿತ್ತೇನೋ ಆಗೈತೆ ಅಷ್ಟೇ. ಅಲ್ಲ ಆದ್ರೂ ಬೈಕ್ನಾಗ ಹೋಗ್ಬೇಕಾದ್ರೆ ನೆಟ್ಟು ಕೂಕೊಂಡು ಹೋಗ್ಬೇಕಪ್ಪ. ಕೂಕೊಂಡಾರು ಸೀರೆ ಸೆರಗ ಮಡ್ಸ್ಕೊಂಬದು. ಇವಾಗನಾರೆಲ್ಲ ವೇಲ ಯಾತನ ನೇತಕ್ಕೆಂತಾರಲ್ಲ, ವೇಲ ಏಲ ಯಾತನ ಅದನ್ನು ನೆಟ್ಟಿಗೆ ಮುಂದಕ್ಕೆ ಹಾಕ್ಯಂಡು ಕೂಕೊಂಬದು, ಹಿಂದಕ್ಕೆ ಚಕ್ರಕ್ಕೆ ಬೀಳ್ದಂಗೆ ನೋಡ್ಕೊಂಬದು, ಸೀರೆ ಉಟ್ಕೊಂಡು ಕೂಕೊಳಕ್ಕೆ ಸೆರಗ ಬೀಳ್ದಂಗೆ ನೋಡ್ಕೊಂಬದು, ಅವೆಲ್ಲ ಮಾಡ್ಬೇಕಪ್ಪ. ಬೇಜವಾಬ್ದಾರಿ ತಂದಿದ್ದೇ ಇದ್ದರೆ ಈಗ ಹಿಂಗೆ ಪ್ರಾಣಕ್ಕೆ ತಂದ್ಕೊಂತ ನೋಡು. ಏನು ಇಲ್ಲಿ ನಿಂತ್ಕೊಂಡು ಮೀಟಿಂಗ್ ಇಕ್ಕಿದ್ಯಾ ವಜ್ಜತ್ತಾಗೆ? ಸಾಕು ಸಾಕು ನಡಿ ಒಳಕ್ಕೆ. ತಂದೆ ಆಳದ ಗುದ್ರ, ಇನ್ನು ಇವ್ರ ನಿಂತ್ಕೊಂಡು ಏನು ಮಾತಾಡ್ತೀಯ? ನಾವೇನು ಮಾಡಲಿಲ್ಲಮ್ಮ ಚಂದ್ರಮ್ಮ. ಪಾಪ ಅಮ್ಮನಿಗೇನು ಆಕ್ಸಿಡೆಂಟ್ ಆಯ್ತು ಅಂದ್ರಲ್ಲ, ಹೆಂಗೈತೆ ಅಂತ ವಿಚಾರಿಸ್ತಿದ್ವಿ. ಪ್ರೇಮಮ್ಮ ಕಾಣಲಿಲ್ಲಲ್ಲ, ಯಾತ್ತಾಗೋತು ಅಂತ ನೋಡಿದ್ವಮ್ಮ ಅಷ್ಟೇ. ಯಾಕೆ ಇದ್ರೆ ಯಾತನ ಚಾಡಿ ಹೇಳಿ ಹೋಗಿ ತಂದಿಕ್ಕಿ ತಮಾಷೆ ನೋಡಂಗೆ ಕೂಕೊಂಡು ಅಂತ ಬಂದ್ರಾ? ಅಯ್ಯೋ, ನಾವು ಯಾಕೆ ತಂದಿಗೆ ತಮಾಷೆ ನೋಡೋಣ ತಾಯಿ? ನಿಮ್ಮ ಸಂಸಾರಕ್ಕೆ ಏನಾನ ಕೆಟ್ಟದ್ರೆ ನಮ್ಗೆ ನೋಡಿದ ತಕ್ಷಣ ನನಗೆ ಏನಾನ ಕಿರೀಟ ಬರ್ತೇನೆ, ಇಲ್ಲ ನೀವು ಕೆಟ್ಟರೆ ನನಗೆ ಏನಾನ ಆಸ್ತಿ ಅಂತಸ್ತು ಬರ್ತೇನೆ? ನಾನು ಯಾಕೆ ಹಂಗೆ ಕೋರ್ಕೆ ಮನಿ? ನಮ್ಗಂತ ಬುದ್ಧಿ ಇಲ್ಲಮ್ಮ. ಅಮ್ಮನಿನ ದಿನ ನೋಡ್ತಿದ್ವಲ್ಲ, ಅದಕ್ಕೆ ಎತ್ತಾಗೋಗೈತೆ ಅಂತ ಮಾತಾಡ್ಸಿದ್ವಿ ಅಷ್ಟೇ. ಚಂದ್ರಪ್ಪ ಹೇಳ್ದ ಗಂಗಂಗೆ ಆಕ್ಸಿಡೆಂಟ್ ಆಯ್ತಂತ ಪಾಪ ಅನ್ಕೊಂಡು ಸುಮ್ಮನಾದ್ವಿ. ಸಾಕು ಸಾಕು, ಹ್ಞೂ ನಿಮ್ಮ ಲೆಕ್ಚರ್ ಕೇಳೋಕೆ ಇಲ್ಲಿ ಯಾರೂ ಇಲ್ಲ, ಹೋಗಿ ನಿಮ್ಮ ನಿಮ್ಮ ಕೆಲಸ ನೋಡ್ಕೊಳ್ರಿ, ನಮ್ಮ ಕಷ್ಟ ಏನೋ ನಾವು ನೋಡ್ಕೊಂತೀವಿ.
ಯಾಕಂಗೆ ಎಗರಾಡ್ತೀಯೆ? ಪಾಪ ಎತ್ತಾಗ ಹೋಯ್ದ್ರು ಅಂತ ಅವ್ರು ಕೇಳಿದರು. ಅವ್ರು ನಮ್ಮನ್ನೇನಾನ ಮಾಡಿದ್ರೇ ಯಾವಾಗೂ ಹಂಗೇನೆ ಜನಗಳ ಮೇಲೆ ಸಿಡಿಮಿಡಿ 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 ಅಂತಿರ್ತಾಳೆ. ಅದೇ ಬುದ್ಧಿ ಮನೆಗಳವ್ರ ಮೇಲೂ ಬರ್ತೈತೆ. ಹ್ಞೂ, ನೀನು ಹೊರಗೆ ಹೆಂಗಿರ್ತೀಯ ಒಳಗೂ ಹಂಗೆ ಇರ್ತೀಯ. ಹ್ಞೂ, ಇದನ್ನೇ ತಗ್ಗಿಸ್ಕೆ ಅಂತ ಹೇಳೋದು.
ಎಷ್ಟು ಒಳ್ಳೆತನದಾಗಿರ್ತೀಯೋ ಅಷ್ಟು ನಮಗೂ ನಮ್ಮ ಮಕ್ಕಳಿಗೂ ಒಳ್ಳೆಯದಾಗುತ್ತೆ. ಹ್ಞೂ.
ಅದು ನಿಜವೇ. ಕೆಲವೊಂದು ಸರಿ ತಂದೆ ತಾಯಿಗಳು ಮಾಡಿದ ಪಾಪ ಮಕ್ಳಿಗೆ ತಟ್ಟುತ್ತಂತೆ. ಮಕ್ಕಳು ಒಳ್ಳೆವಾದ್ರೂ ತಂದೆ ತಾಯಿಗಳು ನೆಟ್ಟಗಿರ್ಬೇಕು. ಹ್ಞೂ, ಯಾವ ಜನ್ಮದಾಗ ಏನು ಮಾಡಿಲ್ಲ ಈ ಚಂದ್ರಿ, ಈ ಜನ್ಮದಾಗೆ ಮಕ್ಕಳು ಅನ್ಭವಿಸ್ತವೆ ಪಾಪ. ಅಜಯ್, ಇನ್ನೊಂದ್ಸರಿ ನಾನೇನು ಪಾಪ ಮಾಡಿದ್ದೀನಿ ಹಂಗೆ ಹಿಂಗೆ ಅಂತಂದರೆ ನಿಜವಾಗೂ ನಾನು ಸುಮ್ಮನಿರಲ್ಲ ನೋಡು. ನಾನು ಯಾ ನನಗೆ ಮೂಡ್ ಚೆನ್ನಾಗಿಲ್ಲ ಇವಾಗ, ನಾನು ಏನೇನೋ ಚಿಂತೆಲಿದ್ದೀನಿ, ನನಗೆ ಬಾಯಿಗೆ ಬಂದಂಗೆ ಮಾತಾಡ್ಬಿಡ್ತೀನಿ, ನಿಮ್ಮ ವಯಸ್ಸಿಗೂ ಬೆಲೆ ಕೊಡಲ್ಲ. ಸುಮ್ಮನೆ ಹೋಗ್ರಿ, ಕಾಲು ಕೆರ್ಕೊಂಡು ಜಗಳಕ್ಕೆ ಬಿಡಬೇಡ್ರಿ. ನಮ್ಮದೇ ಆಸ್ಕೊಂಡು ಓದ್ಕೊಂಬಂಗೈತೆ, ಇನ್ನು ನಿಮ್ಮ ಮಾತೆಲ್ಲಿ ಕೇಳಾನಿ. ಹೋಗ್ರಜ್ಜೆ, ಸುಮ್ಮನೆ ಹೋಗ್ರಜ್ಜೆ, ನನ್ನ ಮಾತು ಕೇಳ್ಬೇಡ್ರಿ ನೀವು.
ನೋಡಜ್ಜಿ, ಇವಳಿಗೊಂದಿಟ್ಟು ಬಿ ಪಿ ಜಾಸ್ತಿ ಆಗೈತೆ. ಹ್ಞೂ, ಬಿ ಪಿಗೆ ಟ್ಯಾಬ್ಲೆಟ್ ನುಂಗ್ತಾಳೆ ಅವಳು. ಒಂದಿಟ್ಟು ಹಂಗೇನೆ ಶಾರ್ಟ್ ಟೆಂಪರು, ನೀವೇನು ಅಂದ್ಕೋಬೇಡ್ರಿ. ಹ್ಞೂ, ಅಮ್ಮಣ್ಣಿಗೆ ಬಂದಾಗ ಹೇಳ್ತೀನಿ, ಪ್ರೇಮಮ್ಮ ಬಂದಾಗ ಮಾತಾಡಿಸುತ್ತೆ. ಇವಾಗ ನೀವೇನು ಅಂದ್ಕೋಬೇಡ್ರಿ, ಹೋಗ್ರಜ್ಜಿ.
ಸರಿಯಪ್ಪ, ಹ್ಞೂ, ಹೆಂಗೋ ಹುಷಾರಾಗಲಿ ಆ ಹುಡುಗಿ, ಒಳ್ಳೆ ಹುಡುಗಿ ಪಾಪ. ನೋಡಿ, ನಮ್ಗೆ ಯಾಕೆ ಬೇಕು? ಕೆಲವೊಂದು ಸರಿ ಅದಕ್ಕೆ ಹೇಳೋದು, ತಂದೆ ತಾಯಿಗಳು ಒಳ್ಳೇದು ಮಾಡಬೇಕು, ಅದು ಮಕ್ಳಿಗೂ ಆ ಸಿದ್ಧಿ ಲಭಿಸುತ್ತೆ ಅಂತ. ಒಳ್ಳೇದು ಮಾಡಿದ್ರೆ ನಮ್ಮ ಮಕ್ಳಿಗೆ ಒಳ್ಳೇದಾಗುತ್ತೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದಾಗುತ್ತೆ. ಹಿಂಗೆ ನಡಿಯೇ, ನಮ್ಗೆ ಯಾಕೆ ಬೇಕು ಹೇಳಿದ್ರೆ ಇವ್ರೇನು ದೊಡ್ಡ ವೇದಾಂತಿಗಳು ಅನ್ಕೊಂತಾರೆ, ನಮ್ಗೆ ಯಾಕೆ ಬೇಕು? ಸಾಕು ಸಾಕು ನಿಮ್ಮ ವೇದಾಂತ ಪುರಾಣ, ಇಲ್ಲಿ ಭಗವದ್ಗೀತೆ ಯಾರು ಕೇಳಕ್ಕೆ ಇಲ್ಲಿ ರೆಡಿ ಇಲ್ಲ. ನಿಮ್ಮ ಕೆಲಸ ನೀವು ಹೋಗಿ ಮಾಡ್ಕೇಳ್ರಿ. ಬಾರೆ, ನಮ್ಗೆ ಯಾಕೆ ಬೇಕು, ಹೆಂಗನ ಮಾಡ್ಕೊಂಬ್ಲಿ.
ಯಾಕೆ ಚಂದ್ರಿ ಹಿಂಗೆ ಬಂದರ ಮೇಲೆಲ್ಲ ನಾ ರೇಗಾಡ್ತೀಯ? ಅಲ್ಲ, ಯಾವ ಸಂದರ್ಭ ಸಮಯ ಒಂದು ನೋಡಲ್ವಲ್ಲೇ, ಯಾವಾಗೂ ಹಂಗೇನೆ ಮುಖದ ಮೇಲೆ ಹಂಗೇನೆ ಕೆಂಡ ಕೆಂಡಳಂಗಿರ್ತೀಯ. ಏನು ಆಗೈತೆ? ಆ ಅಜ್ಜಿಯರ್ಗೆ ಏನು ಕೇಳಿದರು ಪಾಪ? ನನಗೆ ಕೇಳಿದರು, ಎತ್ತಾಗ ಹೋಗೈತಮ್ಮ ಪ್ರೇಮಮ್ಮ, ಎತ್ತಾಗ ಹೋಗಿದ್ರಿ ಅಂತ. ದಿನ ಮಾತಾಡಿಸ್ತಾರಲ್ಲ ಅದಕ್ಕೆ ಅದಕ್ಕೆ ನೀನು ಹಿಂಗೆ ಆಡಿದರೆ ಹೆಂಗೆ ಹೇಳು ನೋಡು. ಇಷ್ಟೊಂದು ಬಿ ಪಿ ತಂದ್ಕೊಂಬೋದು ಒಳ್ಳೇದಲ್ಲ, ನಿನ್ನ ಆರೋಗ್ಯಕ್ಕೂ ಒಳ್ಳೇದಲ್ಲ. ಹೇಳ್ತಿದ್ದೀನಿ, ಒಂದಿಟು ತಗ್ಗಿ ಬಗ್ಗಿ ಸಹನೆಯಿಂದ ನಡ್ಕೊಂಬದು ಕಲ್ತ್ಕ.
ಸಾಕು ಸಾಕು ನನಗೆ ಪುರಾಣ ಓದಿದ್ದು. ಮಗಳು ಕರ್ಕೊಬರೋಣ, ಅಲ್ಲಿ ಯಾರು ನೋಡ್ಕೊಂಬಕ್ಕಿಲ್ಲ ಅಂತಂದರೆ ಅವರೊಬ್ರು ಕಳ್ಸಲ್ಲ, ನಾನು ಕಳ್ಸಲ್ಲ ಅಂತ ಒಂದೇ ಆಟ. ಹಾಂ, ಏನು ಮನುಷ್ಯನೋ ಏನೋ, ಅದು ಹೆಂಗೆ ನೋಡ್ಕೊಂತಾನೋ ಏನೋ. ಆ ಹುಡುಗಿ ಎಲ್ಲ ಬೆಡ್ ಮೇಲೇನೆ, ಒಂದು ಎರಡು ಎಲ್ಲ ಬೆಡ್ ಮೇಲೇನೆ, ಮಿಸ್ಕಂಗಿಲ್ಲ. ಅತ್ತಾಗಿತ್ತಾಗ ಮಿಸ್ಕಿಸೋಕ್ಕೂ ಒಬ್ಬರನ್ನ ಕರಿಬೇಕು. ಹ್ಞೂ, ಅದೆಲ್ಲ ಹೆಂಗೆ ಸಾಕ್ರಿ ಮಾಡ್ತಾರೋ ಏನೋ. ಇಲ್ಲಿ ನಾನು ನೋಡ್ಕೊಂತಿದ್ನೆ, ಕಳ್ಸಲ್ಲ ಅಂತ ಒಂದೇ ಇದ್ರಾಗ ಹೇಳ್ತಾನೆ ಹಂಗೇನೆ ನನ್ನ ಅಳಿಯ.
ಅವ್ರ ಹೆಂಡ್ತಿನ ಅವ್ರು ನೋಡ್ಕೊಂತೀವಿ ಅಂತ ಅಷ್ಟು ಭರವಸೆ ಹೇಳ್ಬೇಕಾದ್ರೆ ನಿನಗೆ ಯಾಕೆ ಆಟೊಂದು ಸಿಟ್ಟು? ಇಲ್ಲಿದ್ದರೆ ನೋಡ್ಕೊಂಬೋದು ಅಲ್ಲೇ ಇತ್ತಾಗ.
ಯಾಕ್ರಿ ಹಂಗಂತೀಯ? ನನ್ನ ಮಗಳನ್ನ ನಾನು ನೋಡ್ಕೊಂಬಕ್ಕಾಗಲ್ಲೇನ್ರಿ ನನ್ನ ಕೈಲೇ?
ಹ್ಞೂ, ಏನು ನೋಡ್ಕೊಂತೀಯೋ ಏನೋ. ಇವಾಗ ನ ಗಂಗನ ಪರಿಸ್ಥಿತಿ ಹೆಂಗೈತೆ? ಅವಳು ಬೆಡ್ಡು ಕೆಳಗೆ ಕಾಲು ಇಕ್ಕಂಗಿಲ್ಲ, ಮಿಸ್ಕಂಗೂ ಇಲ್ಲ, ಕುತ್ಕೊಂಬಂಗೂ ಇಲ್ಲ, ಎಲ್ಲ ಹಂಗೆ ಮನೆಕೆಂಡಿತ್ತಾಗೇನೆ. ಅದೆಲ್ಲ ಮಾಡಬೇಕು ಅಂತ ಅಂದರೆ ಎಷ್ಟೊಂದು ಸಹನೆ ಇರಬೇಕು. ಹಾಂ, ನಿಂತಾಗೆ ಅಂಥ ಸಹನೆ ತಾಳ್ಮೆ ಎಲ್ಲೈತೆ ನಿಂತಾಗ? ಒಂದು ಎಳ್ಳು ಕಾಳಷ್ಟು ತಾಳ್ಮೆ ಅಂಬೋದಿಲ್ಲ. ಇನ್ನು ಪೇಷಂಟ್ ಇದ್ಮೇಲೆ ನೆಮ್ಮದಿಯಾಗಿರ್ಬೇಕು ಮನೆಗೆ. ಈ ಮನೆಗೆ ಎಲ್ಲಿ ನೆಮ್ಮದಿ ಐತೆ ಹೇಳು? ಯಾವಾಗೂ ಸೊಸೆ ಮೇಲೆ ಗೊಣಗ್ತಿರ್ತೀಯ, ಹಂಗೆ ಹಿಂಗೆ ಅಂತೇಳಿ. ಇನ್ನು ಇನ್ನು ನಮ್ಮ ಗಂಗಾ ಇಲ್ಲಿದ್ದರೆ ಇನ್ನು ಯಾವ ಮನಸ್ಥಿತಿ ನೆಮ್ಮದಿಯಾಗಿರ್ತೈತೆ ಅವಳದು? ಅಲ್ಲೇ ನಾ ಹೆಂಗೋ ಗಂಡ ಅತ್ತೆ ಸೊಸೆ ಎಲ್ಲ ನೋಡ್ಕೊಂತಾರೆ.
ಹೋಗಿದ್ದಲ್ಲ, ಮತ್ತು ಮಂಗ್ಳೂರ್ಗೆ ಹೋಗ್ತೀನಿ ಅಂತ ಹೋದೆ, ಯಾಕೆ ಬಂದೆ?
ನನ್ನೆಲ್ಲಿ ಕರ್ಕೊಂಡು ಹೋಗ್ತಾವ ಅವು? ಆ ರಮೇಶನೂ ನಿನ್ನ ಸೊಸೆ ಹೋದ್ರು.
ಹೋಗಲಿ ಬಿಡು. ಏನು ಏನು ತವ್ರ ಮನೇನೂ ಅದೇನೆ, ಒಂದು ಎರಡು ದಿನ ಇದ್ದು ಅಲ್ಲೇ ನೋಡ್ಕೊಂಬರ್ತೈತೆ ನನ್ನ ಸೊಸೆ.
ಹಾಂ, ನಿನ್ನ ಮಗನ ದೊಡ್ಡದಾಗ ಅದನ್ನೇ ಹೇಳಿದ್ದು, ಒಂದು ವಾರ ಹತ್ತು ದಿನ ಅಲ್ಲೇ ಬಿಡ್ತೀನಿ ಸೊಸೆನ ಅಂತ. ನಾನು ಬರ್ತೀನಿ ಅಂದರೆ ನಾನು ಕರ್ಕೊಂಡೇ ಹೋಗ್ಲಿಲ್ಲ, ಅದಕ್ಕೆ ನನಗೆ ಬೋಲು ಸಿಟ್ಟು ಅವನ ಮೇಲೆ.
ಒಳ್ಳೆ ಕೆಲಸ ಮಾಡಂಗೆ ಬಿಡತ್ತ ಅವನು. ನೀನು ಕರ್ಕೊಂಡೋದ್ರೆ ಬರೇ ಜಗಳ ಗಂಟಿ, ಜಗಳ ಆಡ್ತಾನೇ ಇರ್ತೀಯ. ಹ್ಞೂ, ಆವಾಗಂತೂ ನಮ್ಗೆ ಹಂಗೆ ಓಡಾಡ್ಕೊಂಡು ನಿನ್ನ ಆಟ ಎಲ್ಲ ಸುಧಾರಿಸ್ಕೊಂಡಿತ್ತು. ಈಗ ಆ ಅಮ್ಮ ನಿನಗೆ ನಡೆಯೋಕ್ಕಾಗಲ್ಲ, ಕೂಕೊಂಬಕ್ಕಾಗಲ್ಲ, ಏನಿಲ್ಲ. ಅವ್ರಿಗೆ ಅವ್ಳಿಗೆ ಒಬ್ಬರು ಮಾಡಿಕ್ಬೇಕು. ನೀನು ಅಲ್ಲೋಗಿ ಅದೇನು ನೋಡ್ಕೊಂತಿದ್ದೆ ಬಿಡು. ಬರೇ ಗಲಾಟೆ ಮಾಡಿ ಇನ್ನೂ ಆ ಮನೆ ಮನಃಶಾಂತಿನ ಹಾಳು ಮಾಡ್ತಿದ್ದೆ. ಇಲ್ಲಿರೋದೇ ವಾಸಿ, ಎಲ್ಗೂ ಹೋಗ್ದಂಗೆ.
ಎಲ್ಲರಿಗೂ ನಾನೊಬ್ಳು ಸದ್ರ ಆಗ್ಬಿಟ್ಟಿನಿ, ಅದೇನು ಕತೆನೋ ಏನೋ. ಅಲ್ಲ, ಆ ಮುಸ್ಲಿ ಗೊಸ್ಲಿ ನಾ ತಂದೆ ತಾಯಿ ಮಾಡಿದ್ದು ಪುಣ್ಯ ಪಾಪ ಎಲ್ಲ ಮಕ್ಳಿಗೆ ತಟ್ಟುತ್ತೆ ಅಂತ ಹೇಳ್ತಾಳೆ. ಹ್ಞೂ, ಈ ಕಾಲದಾಗ ಯಾರು ನಂಬ್ತಾರ ಅವೆಲ್ಲನ? ಇವೆಲ್ಲ ನಿಜವಾಗಕ್ಕೆ ಸಾಧ್ಯನೇ? ಹ್ಞೂ, ಯಾವತ್ತಿಗೂ ಇಂಥವೆಲ್ಲ ನಿಜವಾಗಲ್ಲ, ಎಲ್ಲ ಸುಮ್ಮನೆ ಪುರಾಣ ಇವರೆಲ್ಲ ಹೇಳೋದು, ಇಂಥವು ಯಾರು ನಂಬಂಗಿಲ್ಲ. ಅವಳು ಸರಿ ಕೂಕೊಂಡಿಲ್ಲ, ವೇಲ್ ಸಿಕ್ಕಂಡ್ಕೊಂಡೈತೆ, ಅದಕ್ಕೆ ಬಿದ್ದೈತೆ. ಅದಕ್ಕೆ ತಂದೆ ತಾಯಿ ಮಾಡಿದ್ದು ಪುಣ್ಯ ಫಲ ಪಾಪದ ಫಲ ಅಂತೆ. ಹ್ಞೂ, ಅವನೇನೇನೆ ಎಲ್ಲ ನಾ ತ ಹಣೆ ಬರ್ದಾಗ ಬರ್ಕೊಂಡು ಬಂದಿರ್ತಾರೆ, ನಿಮ್ಮ ಅಮ್ಮ ಇಷ್ಟು ಪುಣ್ಯ ಮಾಡಾಳೆ, ನಿಮ್ಮಪ್ಪ ಇಷ್ಟು ಪಾಪ ಮಾಡ್ಯಾನೆ, ಇದು ನೀನು ಅನ್ಭವಿಸು ಅಂತ. ಎಲ್ಲ ಸುಳ್ಳು, ಎಲ್ಲ ಹೇಳ್ಕೆಮ್ಮಕಾತು. ನಾನು ಏನೋನೋ ಸೊಂಟ ಮುರ್ಕೊಂಡಳಲ್ಲ, ಬೆನ್ಮೂಳೆ ನೋವೈತೆ, ಓಡಾಡಂಗಿಲ್ಲ, ಬಡ್ಕೊಂಬಂಗಿಲ್ಲ, ಇಲ್ಲಿ ಇರ್ತಾಳೆ ಅಂತ ಏನಂಗೆ ಗಿಣಿಗೆ ಹೇಳ್ದಂಗೆ ಹೇಳ್ದೆ ಅಳಿಯಂಗೆ ಕೇಳಲಿಲ್ವೇ? ಆಹಾ, ಹೆಂಗನೆ ಹೇಳ್ತೀನಿ, ನಂಗೆ ಕಳಿಸ್ಕೊಡಲ್ಲ, ಎಲ್ಲ ನಾನೇ ನೋಡ್ಕೊಂತೀನಿ ಅಂತ ಹೇಳ್ದೆ. ನೋಡ್ಕೊಂಬ್ಲಿ ಹೇಳಿ ಗೊತ್ತಾಗುತ್ತೆ, ಒಂದೇ ತಗ ಬೆಡ್ ಮೇಲೆ ಮನಿಕೊಂಡಿರೋ ಸಾಕ್ರಿ ಏಟಿರುತ್ತೆ ಅಂತ ಗೊತ್ತಾಗುತ್ತೆ. ನಾನು ನೋಡ್ತೀನಿ, ಈ ಸಿಣಿಮಿಣಿ ಪ್ರೇಮ ಬರಲಿ, ನಾನು ಒಂದೆರಡು ದಿನ ಇದ್ದು ಅದು ಹೆಂಗೆ ಅಳಿಯ ನೋಡ್ಕೊಂತಾನ ನಾನು ನೋಡ್ತೀನಿ.